Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja BH Kannada vlog channel. ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಆಗೈತಿ. ಇನ್ನು ಸ್ಕೂಲ್ ಸ್ಟಾರ್ಟ್ ಆಯಿತು, ಬ್ಯುಸಿ ಶೆಡ್ಯೂಲು ಸ್ಟಾರ್ಟ್ ಆಯಿತು ನಮ್ಮದು. ಬೆಳಿಗ್ಗೆ ಎದ್ದ ತಕ್ಷಣ ಮಾಮೂಲಿ ಎಲ್ಲ ಕೆಲಸಗಳು ಸಡನ್ನಾಗಿ 9 ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸಗಳು ಫಿನಿಶ್ ಆಗಬೇಕು. ಹಾಗಾಗಿ ಇವತ್ತು ಬೆಳಿಗ್ಗೆ ನಾಷ್ಟಕ್ಕೆ ಬಂದು ತಟ್ಟೆ ಇಡ್ಲಿ ಮಾಡ್ಕೊಂಡಿದ್ದೀನಿ. ಸಕ್ಕ ಸ್ಮೂತ್ ಅಂದರೆ ಸಕ್ಕ ಸ್ಮೂತ್ ಆಗಿ ಬಂದಿದ್ದವು, ತುಂಬ ಚೆನ್ನಾಗಿ ಬಂದಿತ್ತು. ನಾನು ಚಳಿ ಇತ್ತು ನೆನೆಯಲ್ವೇನೋ ಅಂತ ಅಂದ್ಕೊಂಡಿದ್ದೆ ಹಿಟ್ಟು, ಆದರೂ ತುಂಬ ಚೆನ್ನಾಗಿ ನೆಂದು ಬಂತು. ಮತ್ತು ಇವತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ದಂಗೆ ಚಟ್ನಿ ಮಾಡ್ಕೊಂಡಿದ್ದೀನಿ, ಒಣಮೆಣ್ಸಿನ್ಕಾಯಿ ಹಾಕಿ. ಅಂದರೆ ನಮ್ಮ ಮನೆಯವ್ರು ಹಂಗಂತಿದ್ರು, ಒಣಮೆಣ್ಸಿನ್ಕಾಯಿ ಹಾಕಿ ಮಾಡು ಅಂತ ಹೇಳಿ. ಹಾಗಾಗಿ ಸ್ವಲ್ಪ ಚೇಂಜಸ್ಸು. ಈಗ ನಾವು ದಿನ ದಿನ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ಕೊಳ್ಳೋದಕ್ಕಿಂತ ಅದೊಂಥರ ಗ್ರೀನ್ ಕಲರ್ ಬರುತ್ತೆ, ಇದು ಸ್ವಲ್ಪ ರೆಡ್ಡಿಶ್ ಆಗಿರುತ್ತಲ್ಲ, ಸ್ವಲ್ಪ ಏನೋ ಚೇಂಜಸ್ ಅಂತೇಳಿ ಇವತ್ತು ಒಣಮೆಣ್ಸಿನ್ಕಾಯಿ ಹಾಕಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಇನ್ನೂ ಯಾರ್ದು ಸ್ನಾನ ಇಲ್ಲ, ನಂದು ಇಲ್ಲ, ನಮ್ಮ ಮನೆಯವ್ರದ್ದು ಸ್ನಾನ ಇಲ್ಲ. ನಯನ ಒಬ್ಬಳು ಸ್ನಾನ ಮಾಡಿಕೊಂಡು ರೆಡಿ ಆಗಿದ್ದಾಳೆ. ಇನ್ಮೇಲೆ ಬೇಗ ಎದ್ದು ಸ್ಕೂಲ್ ರೂಟೀನ ಸ್ಟಾರ್ಟ್ ಮಾಡ್ಕೋಬೇಕು ನಾನು. ಈಗ ಅಂದರೆ ಇಷ್ಟು ದಿವಸ ರಜೆ ಇತ್ತಲ್ವ, ಹಂಗಾಗಿ ಲೇಟಾಗಿ ಮಲ್ಕೊತಿದ್ವಿ, ಲೇಟಾಗೆಲ್ಲ ಕೆಲಸ ಡಿಲೇ ಡಿಲೇ ಆಗ್ತಿದ್ದು. ಇನ್ಮೇಲೆ ಹಂಗೆ ಮಾಡೋಂಗಿಲ್ಲ. ನಯನಂಗೆ 9 ಗಂಟೆ ಅನ್ನೋಷ್ಟೊತ್ತಿಗೆ ಸ್ಕೂಲಿಗೆ ಎಲ್ಲ ನನ್ನನ್ನು ಪ್ರಿಪೇರ್ ಮಾಡಬೇಕು. ಹಾಗಾಗಿ ಇವತ್ತೊಂದು ದಿವಸ ಹೋಗಲಿ. ಈಗಲೇ ಒಂದು 3-4 ದಿವಸದಿಂದ ಹಿಂಗೆ ನಡೀತಾ ಐತಿ ರುಟೀನ್ ನಂದು. ಇನ್ಮೇಲೆ ಚೇಂಜ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಒಂದು ಸ್ವಲ್ಪ ಬೇಗ ಅಲಾರಾಮ್ ಇಟ್ಕೊಂಡು ಎದ್ದರೆ ಸರಿ ಹೋಗುತ್ತೆ. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದ್ರಂದ್ರೆ ನಾನೇನು ಅಲಾರಾಮ್ ಇಟ್ಕೊಂಡು ಹೇಳೋದು ಬೇಕಿಲ್ಲ, ಅವರೇ ಎಬ್ಬಿಸ್ತಾರೆ. ಬಟ್ ಅವರು ಮಳೆ ಹತ್ತಿರೋ ಕಾರಣ ಮನೇಲಿದ್ದಾರೆ. ಹಾಗಾಗಿ ನಾನೆದ್ದರೆ ಅವರು ಎದ್ದೇಳ್ತಾರೆ, ಮಲ್ಕೊಳ್ಳಿ ಬಿಡು, ಕೆಲಸ ಇದ್ದ ಟೈಮಲ್ಲಿ ಬೇಗ ಎದ್ದು ಹೋಗಿರ್ತಾರೆ ಅಂತ ಅಂದ್ಕೊಂಡು ನಾನೇನು ಮಾಡ್ತಾಯಿದ್ದೀನಿ ಅಂತಂದ್ರೆ ಅಷ್ಟು ಬೇಗ ಎದ್ದೇಳ್ತಾ ಇಲ್ಲ. ಇವಾಗ ಲೇಟಾಗಿ ಅವ್ರ ಜೊತೆಲೇ ಎದ್ದೇಳ್ತೀನಿ. ಅವ್ರು ಇದ್ರಂದ್ರೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿ ಕೊಡ್ತಾರೆ ನನಗೆ. ಹಾಗಾಗಿ ಏನು ತೀರಾ ರಿಸ್ಕ್ ಅಂತ ಅನ್ಸಂಗಿಲ್ಲ. ನಯನ ಹೋದ್ಮೇಲೆ ಸ್ನಾನ ಪೂಜೆ ಮಾಡ್ಕೊಂಡ್ರಾಯ್ತು ಅಂತೇಳಿ ಇವಾಗ ನಯನಂಗೆ ಮಾತ್ರ ಲಂಚ್ ಬಾಕ್ಸ್ ರೆಡಿ ಮಾಡಿದ್ದೀನಿ. ನಯನ ಯೂನಿಫಾರ್ಮ್ ಹಾಕ್ಕೊಂಡು ರೆಡಿ ಆಗಿದ್ದಾಳೆ. ಅವಳನ್ನ ಸ್ಕೂಲಿಗೆ ಬಿಟ್ಟು ಬರೋಕ್ಕಂತ ನಮ್ಮ ಮನೆಯವ್ರು ಇದ್ದಾರೆ, ಹೋಗಿ ಬಿಟ್ಟು ಬರ್ತಾರೆ. ಅವಳಿಗೀಗ ತಲೆ ಬಾಚ್ಬೇಕು ನಾನು. ಲಂಚ್ ಬ್ಯಾಗು ರೆಡಿ ಆಯಿತು ನಯನಂದು. ನಮ್ಮ ಮನೆಯವ್ರು ನೋಡ್ರಿ, ಅವ್ರಿಗೆ ಜೀರಿಗೆ ನೀರು ಬೇಕಾಗೈತಿ, ಹಾಗಾಗಿ ಹೊರಗಡೆಯಿಂದ ಒಳಗಡೆ, ಒಳಗಡೆಯಿಂದ ಹೊರಗಡೆ ಸುಳಿತಿದ್ದಾರೆ ಇನ್ನೂ ಹಾಗೆ.
ಫ್ರೆಂಡ್ಸ್, ಇವಾಗ ಎಲ್ಲ ರೆಡಿ ಆಯ್ತು ನೋಡಿರಿ. ತಟ್ಟೆ ಇಡ್ಲಿನೂ ಅದು ಎರಡು ಹಾಕ್ತೀನಿ ನೋಡೋಣ. ಸಕ್ಕ ಸ್ಮೂತಾಗಿ ಬಂದಾವ ಇಡ್ಲಿ ಅಂತೂ. ಎಷ್ಟು ತಿಂತಾರೋ ಗೊತ್ತಿಲ್ಲ ಇವರು. ನೋಡೋಣ, ಎರಡು ಹಾಕಿದ್ದೀನಿ ಈಗ ಸದ್ಯಕ್ಕೆ. ಈಗ ಮುರಿದ್ಬಿಟ್ಟು ಹಾಕೋಣ ಒಂಚೂರು.
ಎರಡು ಇಡ್ಲಿ ಮತ್ತು ಸಾಂಬಾರನ್ನು ಮಾಡ್ಕೊಂಡೇನೆ ಈಗ ಜಸ್ಟು. ಅವರಿಗೆ ಸಾಂಬಾರು ಇರಲಿಲ್ಲ ಅಂದ್ರೆ ಆಗಂಗಿಲ್ಲ, ಹಂಗಾಗಿ ತಿಳಿ ಸಾರು. ಈ ಥರದ್ದಕ್ಕೆಲ್ಲ ತಿಳಿ ಸಾರು ಮಾಡಿದ್ರೇ ಚಂದ. ಗಟ್ಟಿ ಸಾರು ಮಾಡಿದ್ರೆ ಅಷ್ಟು ಇಷ್ಟ ಆಗಲ್ಲ ನಮ್ಗೆ. ಹಾಗಾಗಿ ತಿಳಿ ಸಾಂಬಾರು, ತೊಗರಿಬೇಳೆ ಸಾಂಬಾರು ಮಾಡ್ಕೊಂಡಿನಿ. ಸಾಂಬಾರು ಪುಡಿ ಇಲ್ಲ, ಕಲಸಾಗೈತಿ, ಹಾಗಾಗಿ ತೀರಾ ಸ್ವಲ್ಪ ತೆಳ್ಳು ತೆಳ್ಳಗಂತ ಅನಿಸ್ತೈತಿ, ಕಲರು ಬಂದಿಲ್ಲ. ತೊಗೊಂಬರ್ಬೇಕು ಸಾಂಬಾರು ಪುಡಿನ, ಇಲ್ಲ ಮನೇಲಾರ ಮಾಡ್ಕೋಬೇಕು. ಸ್ಟವ್ನ ಆಫ್ ಮಾಡ್ಬಿಡ್ತೀನಿ. ಕುದ್ದೈತಿ ಸಾಕು ಬಿಸಿ. ರೆಡಿ ರೀ. ಸ್ಪೂನ್ ಒಂದು ಬೇಕಾ ಎರಡು ಬೇಕಾ?
ಇದು ಸಾಕು.
ಬರ್ರಿ ತೊಗೊಬರ್ರಿ. ಇವತ್ತು ಒಣಮೆಣ್ಸಿನ್ಕಾಯಿ ಚಟ್ನಿ ಮಾಡಿ ಆಲ್ರೆಡಿ ಆವಾಗಲೇ ಹೇಳಿದ್ದೀನಿ ನಿಮಗೆ. ಅದು ಯಾಕೋ ಹಸಿಮೆಣ್ಸಿನ್ಕಾಯಿ ಬೇಡ ಅಂತ ಅನಿಸ್ತು, ಹಂಗಾಗಿ ಒಣಮೆಣ್ಸಿನ್ಕಾಯಿ ಚಟ್ನಿ. ಹಂಗಾಗಿ ಕಲರ್ ಚೇಂಜ್ ಆಗೈತಿ. ಇದೊಂಥರ ಚೆನ್ನಾಗಿರುತ್ತೆ ತಿನ್ನಕ್ಕೆ ಅವಾಗ ಅವಾಗ ಮಾಡ್ಕೊಂಡ್ರೆ. ಬರ್ರಿ ಬರ್ರಿ ತೊಗೊಬರ್ರಿ,
ಅದೇ.
ತಿಂದ್ಬಿಟ್ಟು ಎಷ್ಟು ಹಂಗಾಗೈತೆ ಅಂತ ಹೇಳ್ರಿ ಬೇಗ.
ತಿಂದ್ಬಿಟ್ಟು ನಮ್ಗೆ ಇಲ್ಲಿ ನಡುವರ್ ಬಿಟ್ರೆ ನಾವು ಅಲ್ಲಿಂದ ಹಸ್ರು ಬೇಕಿಲ್ಲ.
ಯಾಕೆ? ಓಹೋ ಹೋ ಹೋ ಹೋ,
ಹಿಂಗೆ ಹಿಂಗೆ ಕೊಡ್ಬೇಕು ಹಿಂಗೆ ನೋಡು.
ಗೋಡೆ ಬೇಕನು ಒಟ್ಟು? ಅದೇ ಗೋಡೆ ಬೇಕನು?
ಹ್ಞೂ.
ಹ್ಞೂ ಬೇಗ ಹೇಳ್ರಿ.
ಬಿಸಿ.
ಸಾಂಬಾರು ಬಿಸಿ ಇರಲಿಲ್ಲ ಏನು ತಣ್ಣಗಿರುತ್ತೆ ನಿಮ್ಗೆ?
ಹ್ಞೂ.
ಸೂಪರಾ?
ಸೂಪರ್.
ನಿಜ?
ಹ್ಞೂ. ಸ್ವಲ್ಪ ಸ್ಟ್ರಾಂಗ್ ಐತೆ ಖಾರ.
ಅದು ಒಣಮೆಣ್ಸಿನ್ಕಾಯಿ ಸ್ಟ್ರಾಂಗ್ ಅದಾವೆ.
ಚಟ್ನಿ.
4 ಮೆಣ್ಸಿನ್ಕಾಯಿ ಹಾಕಿನಿ, ಅಷ್ಟಕ್ಕೆ ಎಷ್ಟು ಖಾರ ಆಗೈತೆ ನೋಡೋದು. ಸಾಂಬಾರ್ನು ಖಾರ ಆಗೈತಿ, ಅದಕ್ಕೂ 2 ಮೆಣ್ಸಿನ್ಕಾಯಿ ಹಾಕಿನಿ, ಮತ್ತೆ ಖಾರದ ಪುಡಿ. ಅವಂದ್ರೆ ಒಗ್ಗರಣೆಗೆ ಹಾಕಿ ನೋಡ್ರಿ ಒಣಮೆಣ್ಸಿನ್ಕಾಯಿ. ಮೊನ್ನೆ ಅಮ್ಮ ಕೊಟ್ಟು ಕಳ್ಸಿದ್ರು ಒಂದು ಒಣಮೆಣ್ಸಿನ್ಕಾಯಿ, ಸಕ್ಕ ಸ್ಟ್ರಾಂಗ್ ಇದಾವೆ ಒಣಮೆಣ್ಸಿನ್ಕಾಯಿ. ಅದು ನನಗೆ ಇನ್ನೂ ಗೊತ್ತಿಲ್ವಲ್ಲ, ಕೈ ಅದು ಖಾರ ಇದಾವ ಇಲ್ಲ ಅಂತ ಗೊತ್ತಾಗ್ದಿರಕ್ಕೆ 4 ಒಣಮೆಣ್ಸಿನ್ಕಾಯಿ ಹಾಕೊಂಡ್ಬಿಟ್ಟೆ ಚಟ್ನಿಗೆ. ನಾ ಏನೇನೋ ಹಂಗೆ ಅಂದ್ಲು ಖಾರ ಮಮ್ಮಿ ಅಂತ ಅಂದ್ಕೊಂಡೆ ಹೋಗಿದ್ದಾಳೆ ಅವಳು. ಇವ್ರಿಗೆ ಎಲ್ಲಿ ಖಾರ ಆಗುತ್ತೋ ಗೊತ್ತಿಲ್ಲ, ಅಂದ್ರೆ ಸ್ಟ್ರಾಂಗ್ ಆಗ್ಯದ ಅಂತೇಳಿ. ಗಾಳಿ ನೋಡ್ರಿ ಹೊರಗಂತೂ ಹೆಂಗೆ ಬಿಸಾಕತ್ತದಂದ್ರೆ, ಮಳೆ ಏನಿಲ್ಲ, ಆದ್ರೂ ಜೊತೆ ಜೊತೆ ಬರ್ತೈತಿ, ಇಲ್ಲ ಅಂತ ಅನ್ನಂಗೂ ಇಲ್ಲ. ಸುಮ್ಮನೆ ಸಣ್ಣ ಸಣ್ಣ ಹನಿ. ಗಾಳಿ ಮಾತ್ರ ಮನಗಂಡು ಬಿಸಾಗ್ತದೆ. ಫುಲ್ ಗ್ರೀನ್ ಗ್ರೀನಾಗಿ ಹೆಂಗೆ ಕಾಣ್ಸಕತ್ತೈತೆ ನೋಡ್ರಿ ಮಳೆ ಬಂದಿದ್ದಕ್ಕೆ. ಗಾಳಿ ಆ ನಮ್ಮನೆ ಐತಿ, ಗಾಳಿ ಮಸ್ತ್ ಐತ್ರಿ.
ಹ್ಞೂ.
ಸೂಪರ್ ಆಯಲ್ಲ
ಸೂಪರ್.
ಫ್ರೆಂಡ್ಸ್. ಇವಾಗ ನಾನು ಮ್ಯಾಂಗೋ ಪಾಪಡ್ ಮಾಡ್ತಾಯಿದ್ದೀನಿ. ಮಾವಿನ ಹಣ್ಣು ಜಾಸ್ತಿ ಅದ ನೋಡ್ರಿ, ಹಾಗಾಗಿ ಹೆಂಗಾರ ಮಾಡಿ ಖಾಲಿ ಮಾಡಬೇಕು, ಇಲ್ಲಿಕಂದ್ರೆ ಸುಮ್ಮನೆ ವೇಸ್ಟ್ ಆಗ್ತಾವು. ಹಾಗಾಗಿ ನಯನ ಮೊನ್ನೆಯಿಂದ ಕೇಳ್ತಾಯಿದ್ಲು ಮಾಡು ಮಾಡು ಅಂಥೇಳಿ, ಅದಕ್ಕೆ ಇವತ್ತು ರೆಡಿ ಮಾಡ್ಕೊಂಡಿದ್ದೀನಿ. ಒಂದು 3ರಿಂದ 4 ಮಾವಿನ ಹಣ್ಣನ್ನು ತಿರುಳೆಲ್ಲ ತೆಗೆದು ಸಿಪ್ಪೆ ಬಿಡಿಸಿ ಎಲ್ಲ ತೆಗೆದು ನೀಟಾಗಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಮಾಡಬೇಕು. ಮಾವಿನ ಹಣ್ಣು ಜಾಸ್ತಿ ಅದಾವು, ಹಾಗಾಗಿ ಇದನ್ನು ಟ್ರೈ ಮಾಡ್ತಾಯಿದ್ದೀನಿ. ನನಗಿದು ಅಷ್ಟು ಇಷ್ಟ ಇಲ್ಲ, ಅದಕ್ಕೆ ಸಕ್ಕರೆ ಹಾಕಿ ಮಾಡಬೇಕು. ನನಗಿದು ಅಷ್ಟು ಇಷ್ಟ ಇಲ್ಲ, ಬಟ್ ನಯನಂಗೆ ಇಷ್ಟ. ಹಾಗಾಗಿ ಇದೇ ಫಸ್ಟ್ ಟೈಮ್ ನಾನು ಮಾಡ್ತಿರೋದು. ಅಂದರೆ ಇಷ್ಟ ಇಲ್ಲ ಅನ್ನೋಕ್ಕೆ ನಾನೇನು ಟೇಸ್ಟ್ ಮಾಡಿಲ್ಲ, ಬಟ್ ಯೂಟ್ಯೂಬಲ್ಲಿ ನೋಡಿದ್ದೀನಿ ರೆಸಿಪಿನ, ನೋಡಿ ಮಾಡ್ತಾ ಇರೋದು. ಅದು ನೋಡಿದಾಗಲೇ ಹಂಗೆ ಅಂದ್ಕೊಂಡೆ, ನನಗೇನು ಅಷ್ಟು ಇಷ್ಟ ಆಗಲ್ಲ ಇದು ಅಂಥೇಳಿ. ಗೊತ್ತಿಲ್ಲ, ನೋಡೋಣ ಹೆಂಗಾಗುತ್ತೆ ಅಂತೇಳಿ, ಟೇಸ್ಟ್ ಮಾಡಿದ ಮೇಲೆ ಗೊತ್ತಾಗೋದು ಏನು ಅಂಥೇಳಿ. ಬಟ್ ನಯನಂಗೆ ಇಷ್ಟ ಅಂತ, ಅದಕ್ಕೆ ನೋಡು ಒಂದು ಸತಿ ಟ್ರೈ ಮಾಡು ಮಮ್ಮಿ ಅಂತಂತೇಳಿ ಮೊನ್ನೆಯಿಂದ ಕಾಡ್ತಾ ಇದ್ಲು. ನಾನೇ ಮಾಡಿರಲಿಲ್ಲ. ಅದಕ್ಕೆ ಇವತ್ತು ಸ್ವಲ್ಪ ಜಾಸ್ತಿನೇ ಇದಾವೆ ಮಾವಿನ ಹಣ್ಣು, ವೇಸ್ಟ್ ಆಗ್ತಿದೆ. ಅದಕ್ಕೆ ನೋಡಿರಿ ಇಲ್ಲಿ ಇಷ್ಟೊಂದು ಕಟ್ ಮಾಡಿ ಇಟ್ಟಿದ್ದೀನಿ, ಇಷ್ಟು ಕಟ್ ಮಾಡಿ ಇಟ್ಟಿದ್ದೀನಿ. ಇವತ್ತು ಹೆಂಗೂ ಶನಿವಾರ ಬರ್ತಾಳೆ ವಾಪಸ್ಸು, ಇಲ್ಲಿಕಂದ್ರೆ ಹಿಂಗೆ ದಾಮ್ ಬರ್ತಾವೆ ನೋಡಿರಿ. ಅದಕ್ಕೆ ಇದನ್ನ ಇಟ್ಟಿದ್ದೆ ಮೇಲೆ ಫ್ರೂಟ್ಸ್ ಇದು ಬುಟ್ಟಿನ. ಬೇಗ ಬರ್ತಾಳೆ ಇವತ್ತು, ಆಟ ಆಡ್ಕೊಂಡು ತಿಂತಾಳೆ. ಈ ಥರ ಕುಯ್ದು ಕಟ್ ಮಾಡಿ ಎದುರುಗಡೆ ಕಾಣಂಗೆ ಇಟ್ಟೆ ಅಂತಂದ್ರೆ ತಿಂತಾಳೆ, ಇಲ್ಲಾಂದ್ರೆ ತಿನ್ನೋದೇ ಇಲ್ಲ ಅವಳು. ಸುಮ್ಮನೆ ಮಾವಿನ ಹಣ್ಣು ವೇಸ್ಟ್ ಆಗ್ತಿದ್ದವು, ಹೊಟ್ಟೆ ಉರಿಯುತ್ತೆ ನೋಡಿರಿ, ವೇಸ್ಟ್ ಮಾಡುವಾಗ ವೇಸ್ಟ್ ಮಾಡೋಕೆ ಮನಸ್ಸಾಗಲ್ಲ. ಹಂಗಾಗಿ ಈ ಥರ ಕಟ್ ಮಾಡಿ ಇಟ್ಟಿದ್ದೀನಿ. ಇವನು ಇಷ್ಟು ತಿನ್ಕೊಳ್ಳಿ, ಇದನ್ನು ಒಂದು ಸ್ವಲ್ಪ ಮಾಡಿಬಿಟ್ರಾಯ್ತು ಅಂತೇಳಿ. ಅಂದರೆ ಜಾಸ್ತಿ ಪ್ರಮಾಣದಾಗ ಮಾಡ್ತಾಯಿಲ್ಲ ನಾನು, ಒಂದು 2ರಿಂದ 3 ಮಾವಿನ ಹಣ್ಣು ಅಷ್ಟೇ ನೋಡಿರಿ, ಜಾಸ್ತಿ ಇಲ್ಲ. ದಪ್ಪ ದಪ್ಪದ ಒಂದು 3 ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಅದನ್ನು ಈ ಥರ ಪಲ್ಪ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಹೆಂಗೆ ಮಾಡೋದಂತೇಳಿ ರೆಸಿಪಿನ ನಿಮ್ಮ ಜೊತೆಲಿ ಶೇರ್ ಮಾಡ್ತೀನಿ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ, ಹೆಂಗಾಗುತ್ತಾ ಏನೋ ಗೊತ್ತಿಲ್ಲ, ನೋಡೋಣ ಬರ್ರಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ಈಗ ಇದು ಮೆಕ್ಕಿತೆನಿ ಇತ್ತು, ಅವ್ರ ಅಪ್ಪಾಜಿ ನಿನ್ನೆ ತೊಗೊಂಬ ಇದ್ರು, ಅದನ್ನು ಕೇಳ್ತಾ ಇದ್ಲು, ನಂಗೆ ಮೆಕ್ಕಿತೆನಿ ಬೇಯಿಸ್ಕೊಡು, ಮೆಕ್ಕಿತೆನಿ ಬೇಯಿಸ್ಕೊಡು ಅಂತೇಳಿ. ಅದಕ್ಕೆ ಅದನ್ನು ಒಂಚೂರು ಬೇಯಿಸ್ಬಿಟ್ರಾಯ್ತು ಅಂತೇಳಿ ಸಿಪ್ಪೆ ಎಲ್ಲ ಸುಲಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಬೇಯಿಸ್ಬೇಕು. ಇವತ್ತು ನಂಗೆ ಬಂದ ತಕ್ಷಣ ರೆಡಿ ಆಗ್ಬೇಕು ಇವೆಲ್ಲ, ಇರ್ಲಿಕ್ಕಂದ್ರೆ ನನ್ನನ್ನು ಆಕಿ ಉಳ್ಸೋದೇ ಇಲ್ಲ ನೋಡಿರಿ. ಅಂದರೆ ಏನು ಕೇಳಿರ್ತಾಳೆ ಅವತ್ತಿಂದ ಅವತ್ತಿಗೆ ಆಗ್ಬಿಡ್ಬೇಕು, ಆಗಲಿಲ್ಲ ಅಂದರೆ 20 ಸತಿ ಹೇಳ್ತಿರ್ತಾಳೆ ನನಗೆ, ನಾನು ಅದನ್ನು ಕೇಳಿದೆ, ನಾನು ಇದನ್ನು ಕೇಳಿದೆ, ನೀನು ಮಾಡಿಕೊಡ್ಲೇ ಇಲ್ಲ, ನೀನು ಮಾಡಿಕೊಡ್ಲೇ ಇಲ್ಲ ಅಂತೇಳಿ. ಅದಕ್ಕೆ ಅತ್ಲಾಗ ಅವಳು ಬರೋಷ್ಟೊತ್ತಿಗೆ ಬೇಯಿಸಿಟ್ಬಿಟ್ರೆ ಮಾಡ್ದಂತೂ ತಪ್ಪಂಗಿಲ್ಲ, ಯಾವಾಗಲೂ ಒಂದು ಸತಿ ಮಾಡಲೇಬೇಕು. ಬಟ್ ಬರೋಷ್ಟೊತ್ತಿಗೆ ಮಾಡಿಟ್ವಿ ಅಂದ್ರೆ ಖುಷಿ ಪಡ್ತಾಳೆ, ಇರ್ಲಿಕ್ಕಂದ್ರೆ ಮತ್ತೆ ಅವಳು ಬಂದ ಮೇಲೆ ಏಳಿಸ್ಕೊಂಡು ಮಾಡಬೇಕಾಗತ್ತೆ. ಅದಕ್ಕಿಂತನೂ ಬೇಯಿಸಿಡೋದೇ ಉತ್ತಮ. ಅದಕ್ಕೆ ಹಿಡಿಯಂಗಿಲ್ಲ, ಇದು ದೊಡ್ಡ ತೊಗೋಬೇಕಾಗಿತ್ತು ಕುಕ್ಕರು. ನೋಡೋಣ ಹೆಂಗೆ ಟ್ರೈ ಮಾಡೋಣ. ಇದರಲ್ಲೇ ಸ್ಟವ್ನ ಆನ್ ಮಾಡ್ತೀನಿ. ಇದಕ್ಕೊಂದಿಷ್ಟು ನೀರನ್ನು ಹಾಕೋಣ. ಇದು ಸ್ವೀಟ್ ಕಾರ್ನ್ ಅಲ್ಲ, ಮಾಮೂಲಿ ಮೆಕ್ಕೆತೆನೆ ಬರುತ್ತೆ ನೋಡಿರಿ, ಆ ಥರದ್ದು ಮೆಕ್ಕೆತೆನೆ ಇದು. ಹೊಲ್ಜೋಳ ಹೊಲ್ಜೋಳ ಅಂತೀವಲ್ಲ ಆ ಥರದ್ದು. ಸ್ವೀಟ್ ಕಾರ್ನ್ ಆದ್ರೆ ನಾನು ಜಾಸ್ತಿ ಹಿಂಗೆ ಬೇಯ್ಸೋಕೆ ಹೋಗಲ್ಲ ನೋಡಿರಿ, ಹುರಿದು ಬಿಡ್ತೀನಿ. ಇದೆಲ್ಲ ಬಿಡಿಸ್ಕೊಂಡು ಹುರಿದು ಹುರಿಯೋದು ಜಾಸ್ತಿ ನಾನು. ಇದಾದ್ರೆ ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಬೇಯಿಸಿದ್ರೆ ಚೆನ್ನಾಗಾಗುತ್ತೆ ಅಂಥೇಳಿ ಬೇಯಿಸ್ಕೊತೀನಿ. ಇದೊಂದು 2ರಿಂದ 3 ವಿಸಿಲ್ ಬರಲಿ, ಅಷ್ಟೊತ್ತಿಗೆ ಇದನ್ನು ನಾನು ಪೇಸ್ಟ್ ಮಾಡ್ಕೊಂಬರ್ತೀನಿ. ಇದನ್ನು ಪೇಸ್ಟ್ ಮಾಡ್ಕೊಂಬಂದೆ ನೋಡಿರಿ, ಏನೂ ಹಾಕಿಲ್ಲ, ಬರೀ ಮಾವಿನ ಮಾತ್ರನ ರುಬ್ಕೊಂಡು ಬಂದಿದ್ದೀನಿ. ಇಲ್ಲೇ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ, ಇದಕ್ಕೆ ಇದನ್ನು ಹಾಕೊಳ್ಳೋಣ. ರುಬ್ಬಿರೋಂಥದ್ದನ್ನು ಎಲ್ಲನೂ ನೀಟಾಗಿ ಹಾಕ್ಕೊಂಡು ಸ್ಟವ್ನ ಆನ್ ಮಾಡೋಣ. ನೋಡೋಣ ಹೆಂಗೆ ಬರುತ್ತೆ ಅಂತೇಳಿ. ಕಡಿಮೆ ಉರಿಲಿ ಇಟ್ಕೊತೀನಿ. ಇದನ್ನು ಹಸಿ ವಾಸನೆ ಹೋಗೋವರೆಗೂ, ಹಸಿದನ್ನಕ್ಕಿಂತ ಈ ನೀರಿನ ಅಂಶ ಇರುತ್ತೆ ನೋಡಿರಿ, ಇದು ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು ಹಿಂಗೆ ಇದನ್ನು. ಆಮೇಲೆ ಇದಕ್ಕೆ ಸಕ್ಕರೆನ ಆ್ಯಡ್ ಮಾಡ್ತೀನಿ. ಅಲ್ಲಿವರೆಗೂ ಇದನ್ನ ಸ್ವಲ್ಪ ಹಿಂಗೆ ಫ್ರೈ ಮಾಡ್ಕೋಬೇಕು. ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು ನೋಡೋಣ. ಒಂದು 10 ನಿಮಿಷ, ಒಂದು 5 ನಿಮಿಷ ಹಿಂಗೆ ಹುರ್ಕೋತೀನಿ. ಆಮೇಲೆ ಸಕ್ಕರೆನ ಆ್ಯಡ್ ಮಾಡೋಕ್ಕಾಗುತ್ತೆ. ಸ್ವಲ್ಪ ಗಟ್ಟಿ ಆಗಲಿ, ಸ್ವಲ್ಪ ತೆಳ್ಳಗೈತೆ ನೋಡಿರಿ ಇವಾಗಿದು. ಸ್ವಲ್ಪ ಗಟ್ಟಿ ಆದಮೇಲೆ ಅಂದರೆ ಸಕ್ಕರೆನೂ ಅಷ್ಟೇ ನೋಡಿರಿ, ಹಣ್ಣು ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಣ್ಣು ಹುಳಿ ಇತ್ತಂದ್ರೆ ಸ್ವಲ್ಪ ಜಾಸ್ತಿ ಸಕ್ಕರೆ ಹಾಕೋಬೋದು, ಹಣ್ಣು ಸ್ವೀಟ್ ಇತ್ತಂದ್ರೆ ಏನು ಜಾಸ್ತಿ ಬೇಕಾಗಲ್ಲ, ಬೈಂಡಿಂಗ್ ಮಾತ್ರ ಬೇಕಾಗುತ್ತೆ. ಹಣ್ಣು ಮಾತ್ರ ಇದು ಸಕ್ಕ ಸ್ವೀಟ್ ಇದಾವೆ ಹಣ್ಣು ಇವು, ಹುಳಿ ಅಂಶನೇ ಇಲ್ಲ ಇದ್ರೊಳಗಡೆ. ಸಕ್ಕರೆ ಎಲ್ಲಿ ಜಾಸ್ತಿ ಆಗುತ್ತೋ ಗೊತ್ತಿಲ್ಲ, ನಾನು ಸ್ವಲ್ಪನೇ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇದನ್ನ ಫಸ್ಟು ಇದೇ ಥರನೇ ಫ್ರೈ ಮಾಡ್ಕೊತೀನಿ. ಫೋನು ಆಫ್ ಮಾಡಿಬಿಡ್ತೀನಿ ನೋಡಿರಿ, ಇಲ್ಲಿಕಂದ್ರೆ ಜಾಸ್ತಿ ಲೆಂತಿ ಇದು ಮಾಡಿದ್ನಿ ಅಂತಂದ್ರೆ ನನ್ನ ಮೊಬೈಲು ಮೊನ್ನೆ ಟ್ರಿಪ್ಗೆ ಹೋದಾಗ ಏನು ನೀರು ಹೋಗೈತೆ ಅಂತ ಹೇಳಿದ್ ನೋಡಿರಿ, ಅವಾಗ ಫುಲ್ಲು ಮೊಬೈಲ್ ಹಾಳಾಗಿದ್ದು. ಈಗಿದ್ರೆ ಮತ್ತೆ ಹಂಗೆ ಆಗ್ತೈತಿ. ಸ್ವಲ್ಪ ಜಾಸ್ತಿ ಏನಾರ ವೀಡಿಯೋ ಮಾಡೋಂಗಿಲ್ಲ ನಾನು, ವೀಡಿಯೋ ಮಾಡಿದ್ರೂ ಅದು ಆಫ್ ಆಗ್ತೈತಿ ಮೊಬೈಲು. ಹಾಗಾಗಿ ಜಾಸ್ತಿ ಜಾಸ್ತಿ ಮಾಡೋಕತ್ತಿಲ್ಲ ನಾನು, ಸುಮ್ಮ ಕಡಿಮೆ ಕಡಿಮೆ ಶಾರ್ಟ್ ಶಾರ್ಟ್ ಶಾರ್ಟಾಗಿ ಮಾಡ್ತಾಯಿದ್ದೀನಿ. ಇವಾಗ ನಾನು ಇದನ್ನು ಒಂದು 15 ನಿಮಿಷ ಹಿಂಗೆ ಫ್ರೈ ಮಾಡ್ಕೊಂಡಿದ್ದೀನಿ. ಕಲರ್ ಚೇಂಜ್ ಆಗೈತಿ, ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಥರ ಅಂತ ಅನಿಸ್ತಾ ಐತಿ. ಗಟ್ಟಿ ಏನು ಅಂತ ಏನು ಗಟ್ಟಿ ಆಗಿಲ್ಲ, ತಕ್ಕ ಮಟ್ಟಿಗೆ ಒಂಚೂರು ಗಟ್ಟಿ ಆಗೈತಿ, ಕಲರ್ ಮಾತ್ರ ಚೇಂಜ್ ಆಗೈತಿ. ಇವಾಗ ಸಾಕು ಅಂತ ಅನ್ಸುತ್ತೆ ನನಗೇನು. ಈಗ ಇದಕ್ಕೆ ಸಕ್ಕರೆ ಹಾಕೋತೀನಿ ನೋಡ್ರಿ, ಎಷ್ಟು ಬೇಕು ನೋಡಿಕೊಂಡು ಸಕ್ಕರೆ ಹಾಕೋರಿ. ನಾನು ಸಕ್ಕರೆಯಲ್ಲಿ ಕಮ್ಮಿನೇ ಬಳಸ್ತಾ ಇದ್ದೀನಿ, ಯಾಕಪ್ಪ ಅಂತಂದ್ರೆ ಮಾವಿನಹಣ್ಣು ಸಕ್ಕ ಸ್ವೀಟ್ ಆಗೈತೆ ಇದು ಮಾವಿನಹಣ್ಣು, ಹಾಗಾಗಿ ನಾನು ಸಕ್ಕರೆನ ಸ್ವಲ್ಪನೇ ಬಳಸ್ತಾ ಇದ್ದೀನಿ. ಅದು ಬಂದು ಏಲಕ್ಕಿ ಕಾಯಿ ಸಿಪ್ಪೆ ಸಕ್ಕರೆ ಡಬ್ಬಕ್ಕೆ ಹಾಕಿಟ್ಟಿದ್ದೆ, ಇರಲಿ ಬಿಡಿ, ಅದರಲ್ಲೇ ಅದನ್ನು ಮಾಡುತ್ತೆ. ನಾನಿಲ್ಲೊಂದು 3ರಿಂದ 4 ಸ್ಪೂನ್ ಹಾಕ್ಕೊಂಡಿದ್ದೀನಿ, ಸಾಕು ಅಂತ ಅನಿಸುತ್ತೆ. ದೊಡ್ಡ ಸ್ಪೂನಲ್ಲಿ ಒಂದು 3ರಿಂದ 4 ಸ್ಪೂನ್ ಹಾಕ್ಕೊಂಡಿದ್ದೀನಿ, ಸಾಕು. ಜಾಸ್ತಿ ಆಗ್ಬಿಟ್ರೆ ಬರೀ ಸ್ವೀಟ್ ಸ್ವೀಟ್ ಆದಂಗೆ ಆಗ್ಬಿಡುತ್ತೆ. ಸ್ವಲ್ಪ ಹುಳಿ ಹುಳಿ ಇರಬೇಕದು. ಇದು ಮಾವಿನಹಣ್ಣೆ ಹುಳಿ ಇಲ್ಲ, ಮತ್ತು ತಿನ್ನೋ ಅದು ಅದು ಸೇರಿ ಸಕ್ಕರೆ ತಿನ್ನಂಗೆ ಆಗಬಾರ್ದು ಆಮೇಲೆ. ಇವಾಗ ನೋಡೋಣ, ಇವಾಗ ಒಂದು 5 ನಿಮಿಷ ಬೇಯಿಸ್ಕೊತೀನಿ ಹಿಂಗೆ. ಫ್ರೆಂಡ್ಸ್, ಇವಾಗ ಸಾಕು ಅಂತ ಅನ್ಸುತ್ತೆ. ಒಂದು 5 ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ, ಸಾಕು. ತೀರಾ ಗಟ್ಟಿ ಆದಂಗೆ ಅಂತ ಅನಿಸ್ತೈತಿ, ಬೇಡ, ಸಾಕು ಇಷ್ಟಕ್ಕೆ. ಕುಕ್ಕರ್ ಬೇರೆ ಕೂಗ್ತೈತೆ ಪಕ್ಕಕ್ಕೆ. ಈಗ ಇದನ್ನು ಸಾಕು, ಸ್ಟವ್ನ ಆಫ್ ಮಾಡ್ಕೊಂಬಿಡ್ತೀನಿ ನೋಡಿರಿ ನಾನು. ಸಾಕು, ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮ್ಗೆ. ಈಗ ಸ್ಟವ್ನ ಆಫ್ ಮಾಡಿ ಈಗ ಇದನ್ನು ಒಂದು ತಟ್ಟೆಗೆ ಹಾಕೊಳ್ಳೋಣ. ಒಂಥರ ಟ್ರಾನ್ಸ್ಪರೆಂಟ್ ಥರ ಅಂತ ಅನ್ನಿಸ್ತೈತಿ, ನೋಡಿದ್ರೇ ಗೊತ್ತಾಗ್ತೈತಿ ಅಂತ ಅನ್ಸುತ್ತೆ ನಿಮಗೆ. ಕಲರ್ ಟ್ರಾನ್ಸ್ಪರೆಂಟ್ ಥರ ಬಂದೈತೆ. ಇವಾಗ ಇದನ್ನು ಒಂದು ತಟ್ಟೆಗೆ ಹಾಕೊಳ್ಳೋಣ.
ಇವಾಗ ನಾನು ಇಲ್ಲೊಂದು ತಟ್ಟೆಗೆ ತುಪ್ಪನ ಸ್ಪ್ರೆಡ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೇನೂ ಹಾಕೋಬೋದು, ಬಟ್ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದ್ರಿಂದ ಆಮೇಲೆ ಎದ್ದೇಳಲಿಲ್ಲ, ಯಾಕೆ ರಿಸ್ಕು ಅಂತ ಅಂದ್ಕೊಂಡು ನಾನು ತುಪ್ಪನ ಸವರಿ ಇಟ್ಕೊಂಡಿರೋಂಥ ತಟ್ಟೆಗೆ ಅದೇನು ಮಾವಿನ ಹಣ್ಣಿಂದ ಮಾಡ್ಕೊಂಡಿದ್ದು ನೋಡ್ರಿ, ಅದನ್ನು ಹಾಕ್ತಾಯಿದ್ದೀನಿ. ಈ ಥರ ಇರಬೇಕು ಅಂತ ಅನ್ನಿಸ್ತು ನನಗೆ. ಆಮೇಲೆ ಆಮೇಲೆ ಅದು ಬಿಡಲಿಲ್ಲ, ಅಂದರೆ ತುಪ್ಪದ ಜೊತೆಲಿ ಇದಾಗಿ ತುಪ್ಪ ಕರಗಿಬಿಟ್ಟು ಸ್ವಲ್ಪ ಗಟ್ಟಿಯಾಗಿತ್ತಂತ ಅನ್ನಿಸ್ತು ನನಗೆ. ನೀವು ಮಾಡೋದಾದ್ರೆ ಇನ್ನೂ ಸ್ವಲ್ಪ ತೆಳ್ಳಗೆ ಇನ್ನೊಂದು 2 ನಿಮಿಷ ಬೇಗನೆ ತೆಗೆದ್ರೆ ಚೆನ್ನಾಗಿರುತ್ತೆ. ಈಗ ಇದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊತೀನಿ ನಾನು.
ಸ್ವಲ್ಪ ಗಟ್ಟಿ ಆಯಿತು ಅಂತ ಅನ್ಸುತ್ತಾ, ನಾನು ಇದರಲ್ಲೇ ಸ್ಪೂನಲ್ಲಿ ಹಿಂಗೆ ಸ್ಪ್ರೆಡ್ ಮಾಡೀನಿ. ಇನ್ನೂ ಸ್ವಲ್ಪ ತೆಳ್ಳಗಿರ್ಬೇಕಾದ್ರೆ ತೆಗಿಬೇಕಾಗಿತ್ತು ಅಂತ ಅನಿಸ್ತೈತಿ. ಈಗ ಸ್ವಲ್ಪ ಗಟ್ಟಿನೇ ಹಾಕ್ಕೊಂಡಿದ್ದೀನಿ, ಬಿಸಿಲು ಕಡಿಮೆ ಇದೆ, ನೋಡಬೇಕು ಹೆಂಗೆ ಹೆಂಗಾಗುತ್ತೆ ಅಂತೇಳಿ. ಬರ್ರಿ ಹೊರಗಿಡ, ಬಿಸಿಲೇ ಇಲ್ಲ.
ನಮ್ಮ ಮನೆ ಮುಂದೆ ಹಕ್ಕಿಗಳು, ಫುಲ್ ಹಕ್ಕಿಗಳು. ಹಕ್ಕಿ ಬಿಡ್ತವ ಇಲ್ಲ ಗೊತ್ತಿಲ್ಲ ಇದನ್ನು. ಬಿಸಿಲು ಇಲ್ಲ ಅಂತ ಏನು. ಈ ಥರ ಬಟ್ಟೆ ಕಟ್ಟಿಟ್ಟೆ ನಾನು. ಸಣ್ಣ ಸಣ್ಣದು ಹುಳ ಎಲ್ಲ ಕೂರಾಕತ್ತು ಅದ್ರ ಮೇಲೆ, ಮತ್ತು ಗಾಳಿಗೆ ಧೂಳು ಬರಾಕತ್ತು. ಹಂಗಾಗಿ ನಾನು ಒಂದು ವೇಲಿತ್ತು ತೆಳ್ಳಂದು ಬ್ಲ್ಯಾಕ್ ವೇಲ್, ಅದನ್ನ ಈ ಥರ ಕಟ್ಟಿಬಿಟ್ಟು ಹಿಂಗೆ ಇಟ್ಟಿದ್ದೀನಿ. ಬಿಸಿಲಂತೂ ಇಲ್ಲ, ನೋಡಬೇಕು ಗಾಳಿಗಾರ ಹಾರ್ಕೊಳತ್ತೇನೋ ಗೊತ್ತಿಲ್ಲ. ಏನೂ ಕಾಣಿಸ್ತಾ ಇಲ್ಲ ನನಗೂ ಬೆಳಕಿಗೆ. ಫ್ರೆಂಡ್ಸ್ ನೋಡಿರಿ, ಇದು ಮಾರನೇ ದಿವಸ. ಅದು ನಿನ್ನೆ ಒಣಗೇ ಇಲ್ಲ, ಯಾಕಂದ್ರೆ ಫುಲ್ಲು ಮಳೆ ಬರ್ತೈತಿ, ಜಿಟಿ ಜಿಟಿ ಮಳೆ, ಗಾಳಿ ಐತಿ, ಬಿಸಿಲಂತೂ ಬಿದ್ದೇ ಇಲ್ಲ. ಹಾಗಾಗಿ ಅದು ಅಷ್ಟು ನೀಟಾಗಿ ಒಣಗಿಲ್ಲ. ಸುಮ್ಮನೆ ಮ್ಯಾಗಿನ ಒಂದು ಲೇಯರ್ ಥರ ಇದಾಗೈತೆ ಅಷ್ಟೇ.
ಹ್ಞೂ.
ನಯನ ಹಂಗೂ ಸೂಪರಾಗಿತ್ತಂತೆ ಟೇಸ್ಟ್, ನಯನಂಗೆ ಫುಲ್ ಇಷ್ಟ ಆಯಿತು. ನಾನು ಸ್ವಲ್ಪ ತಿಂದೆ. ಅದು ಹೆಂಗಿತ್ತಪ್ಪ ಅಂತಂದ್ರೆ, ನಾವು ಸಣ್ಣವರಿದ್ದಾಗ ಹುಣ್ಸೆಹಣ್ಣಿನ ಚಾಕ್ಲೇಟ್ ಬರ್ತಿದ್ದು ನಯನ, ಸೇಮ್ ಟು ಸೇಮ್ ಹಾಗೆ ಐತಿ.
ಹ್ಞೂ.
ನನಗಂತೂ ಫೀಲ್ ಹಾಗೆ ಬರ್ತೈತಿ.
ನಂಗೆ ಇಷ್ಟ ಆತಪ್ಪ.
ಇದು ಚೆನ್ನಾಗಿ ಬಿಸಿಲಿಗೆ ಒಣಗಿದ್ರೆ ಇನ್ನೂ ಚೆನ್ನಾಗಾಗುತ್ತಂತ ಅನ್ನಿಸ್ತೈತೆ ನನಗೆ. ನಿಜ ಇಷ್ಟ ಆಯಿತು. ಈಗ ನೋಡಿರಿ, ಸ್ವಲ್ಪ ಮೆತ್ತಗೈತಿ ನಾ ಈಗ. ಅಂದರೆ ಮೇಲ್ಭಾಗ ಸ್ವಲ್ಪ ಇದಾಗೈತಿ, ಒಳಗಡೆ ಭಾಗ ಅಂಟುತ್ತಿನ.
ಹ್ಞೂ.
ಟೇಸ್ಟ್ ಮಾತ್ರ ಚೆನ್ನಾಗೈತೆ. ಸೇಮ್ ಹುಣ್ಸೆಹಣ್ಣಿನ ಚಾಕ್ಲೇಟ್ ತಿಂತಿದ್ವಿ ಅವಾಗ, ಅದೇ ಥರನೇ ಐತಿ. ನೈನ ಆಲ್ರೆಡಿ ನೋಡಿರಿ ಸ್ಟಾರ್ಟ್ ಮಾಡ್ಕೊಂಬಿಟ್ಟ.
ಹ್ಞೂ.
ಚೆನ್ನಾಗಿ ಒಣಗಿದ್ರೆ ಚೆನ್ನಾಗಾಗುತ್ತಂತ ಅನ್ಸುತ್ತೆ ಇದು.
2 ದಿನದಾಗ ಖಾಲಿ ಮಾಡ್ತೀನಿ ನಾನು ಅಷ್ಟು.
ಬಿಸಿಲು ಬಿದ್ದರೆ ಮಾಡ್ಕೊಡ್ತೀನಿ ತಗೋ ಮತ್ತೆ. ಇದು ಒಂದು ಬಟ್ಟೆ ಕಟ್ಟಿ ಅದಿನ ಒಣಗಿಲ್ಲ ಅಂತ ಸ್ವಲ್ಪ ದಪ್ಪ ಆಗೈತೆ ಅನ್ಸುತ್ತೆ.
ಇದನ್ನೂ ಒಣಗಿಲ್ಲ.
ಇದು ದಪ್ಪ ಇರಲೆಲ್ಲ ಒಣಗಿಲ್ಲ ನೋಡ್ರಿ, ಇನ್ನು ಸ್ವಲ್ಪ ದಪ್ಪ ಇರೋದು ಒಣಗಿಲ್ಲ, ಸ್ವಲ್ಪ ತೆಳ್ಳಗಿರೋದು ಪರವಾಗಿಲ್ಲ ಅನ್ನಂಗೆ ಐತಿ. ಚೆನ್ನಾಗೈತೆ ಟೇಸ್ಟ್. ನಾನು ಹೆಂಗಾಗುತ್ತೆ ಏನೋ ಅಂದ್ಕೊಂಡಿದ್ದೆ, ಬಟ್ ಸೂಪರಾಗೈತಿ ಟೇಸ್ಟ್.
ಚೆನ್ನಾಗಿದೆ.
ಚೆನ್ನಾಗಿ ಒಣಗಿದ್ರೆ ಇನ್ನೂ ಸಕ್ಕತ್ತಾಗಿರುತ್ತೆ. ಮ್ಯಾಂಗೋ ಪಾಪಡ್ ಚೆನ್ನಾಯ್ತಾ? ಇಷ್ಟ ಆಯಿತಾ?
ಹ್ಞೂ.
ಫಸ್ಟ್ ಟೈಮ್ ಮಾಡಿದ್ದು ನಾನು, ಚೆನ್ನಾಗೈತೆ. ಇನ್ನೊಂದು ಸತಿ ಮಾಡಿದರೆ ಇನ್ನೊಂದು ಸ್ವಲ್ಪ ತೆಳ್ಳಗೆ ಮಾಡಿ ನೋಡೋಣ. ಬಿಸಿಲು ಬಿದ್ದಾಗ ಚೆನ್ನಾಗಿ ದಪ್ಪ ಮಾಡಿದರೆ ಏನು ಪರವಾಗಿಲ್ಲ, ಬಿಸಿಲು ಬೀಳ್ಬೇಕು ನೋಡಿರಿ ಒಣಗಕ್ಕೆ. ಚೆನ್ನಾಗೈತಿ, ಸೂಪರ್ ಆಯಿತು.
ದಪ್ಪ ಮಾಡೋದೇ ತಿನ್ನಂಗೆ ಆಗುತ್ತೆ, ತೆಳ್ಳಗಿದ್ರೆ ಎಷ್ಟು ತಿಂತೀವಿ ಅನ್ನೋದೇ ಗೊತ್ತಾಗಲ್ಲ.
ಫ್ರೆಂಡ್ಸ್ ನೋಡಿದ್ರಲ್ಲ ಮಾವಿನಕಾಯಿ ಪಾಪಡ್ ಹೆಂಗಾಗೈತೆ ಅಂತೇಳಿ. ನಾನು ಚೆನ್ನಾಗಿ ಆಗಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ಸೂಪರ್ ಅಂದರೆ ಸೂಪರ್ ಆಗೈತಿ ಟೇಸ್ಟು. ನಾವು ಸಣ್ಣವರಿದ್ದಾಗ ಹುಣ್ಸೆಹಣ್ಣಿನ ಚಾಕ್ಲೇಟ್ ಅಂತ ಬರೋದು ಸೇಮ್ ಟು ಸೇಮ್ ಅದೇ ಥರನೇ ಆಗೈತಿ. ಬಟ್ ಇದನ್ನು ಮಾಡೋಕೆ ಬಿಸಿಲಿರಬೇಕು, ಬಿಸಿಲಿದ್ರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ. ನಮ್ಮ ನಯನಂಗೂ ಫುಲ್ ಇಷ್ಟ ಆಯಿತು. ಇವತ್ತು ಬಿಸಿಲಿರಲಿಲ್ಲ, 2 ದಿನ ಒಣಗಿಸ್ಬೇಕು ಇದನ್ನು ಚೆನ್ನಾಗಿ ಬಿಸಿಲಲ್ಲಿ, ಅಂದ್ರೆ ಚೆನ್ನಾಗಿ ಒಣಗಿಬಿಟ್ಟು ಚೆನ್ನಾಗಾಗುತ್ತೆ. ಇನ್ನೊಂದು ಸತಿ ಬಿಸಿಲು ಬಿದ್ದಾಗ ಇದನ್ನು ಇನ್ನೊಂದು ಸತಿ ಮಾಡ್ತೀನಿ ನಾನು, ಇನ್ನೊಂದು ಸತಿ ಮಾಡಿದಾಗ ಶೇರ್ ಮಾಡ್ತೀನಿ ನಿಮ್ಮ ಜೊತೆಲಿ. ನಂಗಂತೂ ತುಂಬ ಇಷ್ಟ ಆಯಿತು. ನೀವು ಒಂದು ಸತಿ ಮಾವಿನಕಾಯಿ ಜಾಸ್ತಿ ಇತ್ತು, ಹಣ್ಣಾಗಿ ತಿನ್ನೋಕ್ಕಾಗಲಿಲ್ಲ ಅಂತಂದರೆ ವೇಸ್ಟ್ ಮಾಡೋದಕ್ಕಿಂತ ಈ ಥರ ಮಾಡಿಕೊಂಡು ಇಟ್ಕೋಬೋದು. ಹೆಂಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಗ್ಯಾರಂಟಿ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಇದರೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. Thank you for watching. Bye.